ಪ್ರಿಯ ವೀಕ್ಷಕರೇ, ಪುಲ್ವಾಮಾದಲ್ಲಿ ಭಾರತೀಯ ಸೇನೆ ಭದ್ರತಾ ಪಡೆಗಳ ಮೇಲೆ ನಡೆದ ದಾಳಿಯಿಂದಾಗಿ ನಲವತ್ತಕ್ಕೂ ಹೆಚ್ಚು ಯೋಧರು ಕೊನೆ ಉಸಿರೆಳೆದಿದ್ದರು. ಈ ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ pakistan ದ ಪಾತ್ರವಿರುವುದು ಹೌದು ಎಂದು ಖುದ್ದಾಗಿ pakistan ವೇ ಒಪ್ಪಿಕೊಂಡಿತ್ತು ಕೂಡ. ಆದರೆ pakistan ವಾಯುಪಡೆಯ ವಾಯು ವೈಸ್ ಮಾರ್ಷಲ್ ಮತ್ತು ಸಾರ್ವಜನಿಕ ಸಂಪರ್ಕ ನಿರ್ದೇಶಕ ಔರಂಗಜೇಬ್ ಅಹಮದ್ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಪುಲ್ವಾಮಾ ದಾಳಿಯನ್ನ ಒಂದು ರೀತಿಯಾಗಿ ಯುದ್ಧದ ತಂತ್ರದ ಒಂದು ಪ್ರತಿಭೆ ಎಂದು ಉದಾಹರಣೆ ಮೂಲಕ ಹೇಳಿಕೆ ಕೊಟ್ಟಿದ್ರು. ಆದರೆ ಈಗ ಕರಾಚಿ ಕ್ವೆಟ್ಟಾ ಹೆದ್ದಾರಿಯ ಕುಜ್ದಾರ್ನ ಜೋರೋ ಪಾಯಿಂಟ್ ಬಳಿ ನಡೆದ ಈ ದಾಳಿಯಿಂದಾಗಿ, ಬಾಂಬ್ ಸ್ಫೋಟದ ದಾಳಿಯಿಂದಾಗಿ ಕನಿಷ್ಠ ಅಂದ್ರೂ ಮೂವತ್ತೆರಡು ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ ಮತ್ತು ಡಜನ್ ಗಟ್ಟಲೆ ಜನರು ಗಾಯಗೊಂಡಿದ್ದಾರೆ ಎಂದು ತಿಳಿದು ಬರ್ತಾ ಇದೆ. ಎಂಟು ವಾಹನಗಳ ಬೆಂಗಾವಲು ಪಡೆಯ ಮೇಲೆ ದಾಳಿ ನಡೆದದ್ದು, ನಿಲ್ಲಿಸಿದ್ದ ಕಾರಿನಲ್ಲಿ ಇರಿಸಲಾಗಿದ್ದ ಒಂದು ಸ್ಫೋಟಕ ಸ್ಫೋಟಗೊಂಡಿದೆ. ಬಸ್ಸು ಸೇರಿದಂತೆ ಮೂರು ವಾಹನಗಳು ನೇರವಾಗಿ ಬಾಂಬ್ ಸ್ಫೋಟದ ತೀವ್ರತೆಗೆ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಜೊತೆಗೆ ಪಾಕಿಸ್ತಾನಿ ಸೇನಾ ಸೈನಿಕರು ಮತ್ತು ಅವರ ಕುಟುಂಬದ ಸದಸ್ಯರು ಅದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಮಾಹಿತಿಯ ಪ್ರಕಾರವಾಗಿ ಈ ಸೇನಾ ಬೆಂಗಾವಲು ತಂಡವು ಎಂಟು ವಾಹನಗಳೊಂದಿಗೆ ಪ್ರಯಾಣ ಮಾಡ್ತಾ ಇತ್ತು. ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಇದ್ದಕ್ಕಿದ್ದ ಹಾಗೆ ದೊಡ್ಡ ಸ್ಫೋಟ ಸಂಭವಿಸುತ್ತೆ. ಈ ಸ್ಫೋಟ ಎಷ್ಟರ ಮಟ್ಟಿಗೆ ಪ್ರಬಲವಾಗಿತ್ತೆಂದರೆ ಬೆಂಗಾವಲು ಪಡೆಯ ಮೂರು ವಾಹನಗಳು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಅದರಲ್ಲಿ ಒಂದು ಸೇನಾ ಸಿಬ್ಬಂದಿಯ ಕುಟುಂಬ ಸದಸ್ಯರನ್ನು ಕೂಡ ಕರೆದೊಯ್ಯಲಾಗ್ತಾ ಇತ್ತು. ಅದು ಕೂಡ ಬಸ್ನಲ್ಲಿ ಕೂಡ ಕರೆದೊಯ್ಯಲಾಗ್ತಾ ಇತ್ತು. ಸ್ಥಳೀಯ ಮಾಧ್ಯಮ ವರದಿಗಳು ಮತ್ತು ಮಿಲಿಟರಿ ಮೂಲಗಳ ಪ್ರಕಾರವಾಗಿ ಇದು ಪೂರ್ವ ನಿರ್ಧಾರಿತವಾಗಿ ಯೋಜಿಸಲಾದ ಆತ್ಮಾಹುತಿ ದಾಳಿಯಾಗಿದ್ದು, ಇದರಲ್ಲಿ ಸಂಪೂರ್ಣವಾಗಿ ಹೆಚ್ಚಿನ ಪ್ರಮಾಣದ ಸ್ಫೋಟಗಳನ್ನ ಕೂಡ ಬಳಸಲಾಗಿದೆ. ಗಾಯಾಳುಗಳನ್ನ ಕೂಡ ತಕ್ಷಣ ಹತ್ತಿರದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಲವರ ಸ್ಥಿತಿಯಂತೂ ಕೂಡ ಸಂಪೂರ್ಣವಾಗಿ ಗಂಭೀರವಾಗಿದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಇದುವರೆಗೂ ಯಾವುದೇ ಭಯೋತ್ಪಾದಕ ಸಂಘಟನೆ ಈ ದಾಳಿಯ ಹೊಣೆಯನ್ನು ಕೂಡ ಹೊತ್ಕೊಂಡಿಲ್ಲ. ಆದರೆ ಬಲೂಚಿಸ್ತಾನದಲ್ಲಿ ಸಕ್ರಿಯವಾಗಿ ಪ್ರತ್ಯೇಕತಾವಾದಿಗಳ ಗುಂಪುಗಳ ಮೇಲೆ ಅನುಮಾನ ಹೆಚ್ಚಾಗ್ತಾ ಇದೆ. ಈ ಪ್ರದೇಶದಲ್ಲಿ ಈ ಹಿಂದಿನಿಂದಲೂ ಕೂಡ ಸೇನಾ ಮತ್ತು ಭದ್ರತಾ ಪಡೆಗಳ ಬೆಂಗಾವಲು ವಾಹನಗಳ ಮೇಲೆ ನಿರಂತರವಾಗಿ ದಾಳಿಯಾಗ್ತಾ ಇತ್ತು. ಆದರೆ ಈ ದಾಳಿಯು ಪಾಕಿಸ್ತಾನಿ ಸೇನೆಯ ದುರ್ಬಲ ಮತ್ತು ಕಾರ್ಯತಂತ್ರ ಮತ್ತು ಬಲೂಚ್ ದಂಗೆಕೋರರ ಅವರ ಶಕ್ತಿಯನ್ನ ಹೆಚ್ಚಾಗ್ತಾ ಇರುವ ಸಂಕೇತವನ್ನ ಕೂಡ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಅಂತ ಒಂದ್ ರೀತಿಯಾಗಿ ತಜ್ಞರು ಈ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಬಲೂಚಿಸ್ತಾನ ಪ್ರಬಲಗೊಳ್ತಾ ಇದೆ ಅಂತ ಕೂಡ ನೇರವಾಗಿ ತಜ್ಞರು ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು. ಇನ್ನು ದಾಳಿಯ ನಂತರ ಇಡೀ ಪ್ರದೇಶದಲ್ಲಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಭದ್ರತಾ ಪಡೆಗಳು ಕೂಡ ಬೃಹತ್ ಶೋಧ ಕಾರ್ಯಾಚರಣೆಯನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಈ ಘಟನೆಯ pakistan ದ ಆಂತರಿಕ ಭದ್ರತಾ ಸವಾಲುಗಳು ಸಂಪೂರ್ಣವಾಗಿ ಫೇಲ್ ಆಗಿದೆ ಅಂತ ಕೂಡ ಸಾಬೀತುಪಡಿಸ್ತಾ ಇದೆ.
ವಿಶೇಷವಾಗಿ ಬಲೂಚಿಸ್ತಾನದಂತಹ ಸೂಕ್ಷ್ಮ ಪ್ರದೇಶದಲ್ಲಿ ನಿರಂತರವಾಗಿ ದಾಳಿಗೊಳಗಾಗ್ತಾ ಇದ್ರೂ ಕೂಡ ಯಾವುದೇ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳದೆ ತಮ್ಮ ಸೈನಿಕರನ್ನ ತಾವೇ ಬಲಿ ಕೊಟ್ಟಿದ್ದಾರೆ ಅಂತ ನೇರವಾಗಿ ದೂರಬಹುದಾಗಿದೆ. ಅಲ್ಲಿ ದಶಕಗಳಿಂದ ಅಸ್ಥಿರತೆ ಕಾಡ್ತಾನೆ ಇತ್ತು. ಆದರೂ ಕೂಡ ಈಗ ಅಂಥದ್ದೇ ಪರಿಸ್ಥಿತಿಗೆ ಮೂವತ್ತೆರಡರಿಂದ ಮೂವತ್ತೆರಡಕ್ಕೂ ಹೆಚ್ಚಿನ ಸೈನಿಕರು ಬಲಿಯಾಗಿದ್ದಾರೆ. ಅದು ಕೂಡ ಪಾಕಿಸ್ತಾನದ ಸೈನಿಕರು ಜೊತೆಗೆ ಸ್ಥಳೀಯರು ಕೂಡ ಬಲಿಯಾಗಿದ್ದಾರೆ.